ಅದಕ್ಕೆ ದಯವಿಟ್ಟು ಎಲ್ಲಾರು ಶಾಂತತೆಯನ್ನ ಕಾಪಾಡ್ರಿ.
ಯಾರು ಗದ್ದಲ ಮಾಡಕ್ ಹೋಗ್ಬೇಡ.
ಗಪ್ಕೊಂಡಿರುವ ಅವ್ರಿಗೆ ಹೇಳಿ ಹೇಳ್ರಿ.
ಮತ್ತ ಗಪ್ಪ ಕುಂಡ್ರಿವ ಅಂದೆಪ್ಪ, ಎಲ್ಲಿ ನನಗ ಅಂದೆ ನನ್ನ
ಅವಾಗೊಳಗ್ರಿ ಅವ್ರು ದೂರ ಕೂತಾರ, ಅವರು ದೂರ ಕೂತಾರ್ರಿ.
ಅವ ಅವರಲ್ಲಿ ಬಾಯ್ ಮಾಡತ್ತಾರ
ಹಂಗ ಹೇಳ್ರಿ ಕೆಲಸ ಇಲ್ಲ ಅವ್ರಿಗೆ, ಮೈಕ್ದಾಗ ಹೇಳ್ಬೇಕಾಗತ್ತೆ.
ಹಂಗಂದಿ.
ಹೌದು.
ಯಾಕಪ್ಪ ಕೇಳಿದ್ರ ಬಸಣ್ಣ, ಮಹಾತ್ಮರಾದಂತ ಒಂದು ಮಾತ ಹಿಂಗ ಹೇಳ್ತಾರಲ್ಲ, ತಂದೆ ನೀನು ತಾಯಿ ನೀನು ಬಂಧು ನೀನು ಬಳಗ ನೀನು, ತಂದೆ ನೀನು ತಾಯಿ ನೀನು ಬಂಧು ನೀನು ಬಳಗ ನೀನು, ನೀನಿಲ್ಲದೆ ಮತ್ಯಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ.
ಯಾಕ್ರಿವ? ಏನ್ ಹೇಳ್ತಾರಿವ? ಹೌದು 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 ಹೌದ್ರಿವ.
ಯಾಕಪ್ಪ ಅಂತ ಕೇಳಿದ್ರ, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ ಅಂತ ಹೇಳ್ಯಾರ ಬಸಣ್ಣ.
ಯಾಕ್ರಿವ? ಹೌದು ಹೌದು, ಹೆಸರು ಮರ್ತೇರಿ ನೀವು ಮತ್ತೆ.
ಸಾರಿ, ಯಾಕಪ್ಪ ಅಂತ ಕೇಳಿದ್ರ ದಿನಂಪ್ರತಿ ಬಸಣ್ಣ ಅಂದಂದ್ರ ರೂಢಿ ಆಗೈತಿ ಸೂರಣ್ಣ.
ಹೌದು ಹೌದು
ಇವತ್ತ ಸೂರಣ್ಣ ಬೇರೆ ಅಲ್ಲ, ಬಸವಣ್ಣ ಬೇರೆ ಅಲ್ಲ, ಏನೋ ಒಂದಿಟ್ಟು ವ್ಯತ್ಯಾಸ ಆದ್ರೂ ಅಡಗಿಸ್ಕೊಪ್ಪ, ನೀನು ತಾಪ್ ಮಾಡ್ಕೊಳಕ್ ಹೋಗ್ಬೇಡ.
ಹೌದೌದು. ಇಲ್ಲ ಇಲ್ಲ, ಏನ್ ತಿಳ್ಕೊಳಲ್ ತಗೋರಿ. Okay okay.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ, ಇಂಥ ಪುಣ್ಯ ಪಾವನ ಕ್ಷೇತ್ರ ನೇದ ಗ್ರಾಮಕ್ಕ ನಮಗ ನಿಮಗ ಹಾಡ ಹಾಡಕ್ಕ ಅವಕಾಶ ಸಿಕ್ಕದಪ್ಪ ಅಂತ ಕೇಳಿದ್ರ, ನಂದು ಒಂದು ಪೂರ್ವ ಜನ್ಮದ ಪುಣ್ಯ ಐತಿ.
ಯಾಕ್ರಿವ? ಏನಾಗ್ಯದ್ರಿವ ಇಲ್ಲಿ? ಹೌದು ಹೌದು
ಅದಕ್ಕೆ ದಯವಿಟ್ಟು ನಾವು ಗದ್ದಲ ಮಾಡೋದ್ರಿಂದ ನಿಮಗ ಲಾಭ ಐತಿ, ನೀವು ಗದ್ದಲ ಮಾಡೋದ್ರಿಂದ ನಮಗ ಲಾಭ ಐತಿ.
ಹೌದು ಹೌದ್ರಿವ.
ಯಾಕಪ್ಪ ಅಂತ ಕೇಳಿದ್ರ, ಒಂದ್ ವರ್ಷ ಅಂದ್ರ 365 ದಿನ ಸೂರಣ್ಣ.
ಹೌದೌದು, ಯಾವ್ದಾವ್ರಿವ?
ಈ 365 ದಿನದೊಳಗ ನೀವೇನ್ ಗದ್ದಲ ಮಾಡ್ತೀರಿ, ನೀವೇನ್ ಬಾಯಿ ಮಾಡ್ತೀರಿ ನೋಡು, ಇದನ್ನ ಯಾರು ಕೇಳಕ್ ಬರಂಗಿಲ್ಲ.
ಅಜ್ಜಾದೊಂದು ಮಾಲೆ ಹಾಕೋರಿ ಮೊದಲು ಹೇಳ್ತಾನೆ.
ಮತ್ತೆ ನನಗೆ ಹಾಕಲ್ಲದ ಎಲ್ಲ ಅವ್ರಿಗೆ ಮರ
ಏ ತರ್ತಾರ ತರ್ತಾರ ನಿಮಗೂ. ಪಿನ್ನ ಪಿನ್ನ ಕೊಡು ಪಿನ್ನ.
ರೊಕ್ಕ ರೀ ನನಗೆ ಹಾಕದನ.
ಕಕ್ಕ ಅವಂಗರೆ ರೊಕ್ಕ ಹಾಕಪ್ಪ, ಇರ್ಲಿಕ್ಕಂದ್ರ ತಾಪ ಬಾಳ್ ಮಾಡ್ಕೋತಾನ.
ಮುತ್ತೆ ಅವ್ರಿಬ್ರಿಗೆ ಬೇಡ, ನನಗೆ ಹಾಕಿ.
ಹಾರೋ ನಿಮ್ಗೆ ಟೋಪಿ ಹಾಕೋದು ನಿಮ್ಗೆ ಎಲ್ಲ ನಿಮ್ಗೆ.
ಇರ್ಲಿ ಕಕ್ಕ, ಯಾಕಪ್ಪ ಕೇಳಿದ್ರ ಎಲ್ಲಾರು ಕೂಡಿರ್ತಾರ ಸೂರಣ್ಣ ಇಲ್ಲಿ.
ಹೌದು,
ದಯವಿಟ್ಟು ಯಾಕಪ್ಪ ಕೇಳಿದ್ರ ನೀವು ಮಾತಾಡೋದ್ರಿಂದ ನಾವು ಮಾತಾಡುವಂತ ಮಾತು ಏನು ಮಾತಾಡ್ಬೇಕಂತ ಹೇಳಿ ನಮಗೂ ತಿಳಿಯಂಗಿಲ್ಲ.
ಗದ್ದಲ ಮಾಡ್ಬೇಡ್ರಿ, ಬಾಯಿ ಇಟ್ಟ ಮಾಡ್ರಿ ಬರೀ.
ಅದಕ್ಕೆ ದಯವಿಟ್ಟು ಇಟ್ಟೆಲ್ಲಾ ಜನ ಕೂಡಿದ್ದು ನೋಡಿ ಸೂರಣ್ಣ, ನನಗೂ ಬಹಳ ಸಂತೋಷದ ಮಾತೈತಿ.
ಅಕ್ಕಾರೆ ಒಂದ್ ಸ್ವಲ್ಪ ಹಿಂದ್ ನೋಡ್ರಿ ಇಲ್ಲಿ ಟೋಪಿಗೆ, ನೋಡ್ರಿ ಇಲ್ಲಿ ಟೋಪಿಗೆ.
ನಿನಗೂ ಹಾಕಿದ್ರೆ ನಂಗೈತಿ.
ಏ ಹಂಗ ಬಿಡಂಗೇ ಇಲ್ಲ ನಾವು ಅವ್ರನ್ನ.
ಅದಕ್ಕೆ ಯಾಕಪ್ಪ ಕೇಳಿದ್ರ ಸೂರನ್ನ, ಈ ಗ್ರಾಮಕ್ಕ ನಾವು ಹಾಡಿಕೆಗೆ ಬರ್ಬೇಕಾದ್ರ ಹಂಗ ಬರಂಗಿಲ್ಲ.
ಯಾಕ್ರಿವ? ಹೌದು, ಹೆಂಗ್ ಬರ್ತಿರುವ?
ಇಲ್ಲಿ ಏನು ನಡೆದೈತಿ, ನಾವು ಯಾವ ತರ ಕಾರ್ಯಕ್ರಮ ಮಾಡ್ಬೇಕನ್ನೋ ಆಸೆ ಇಟ್ಕೊಂಡು ಬಂದಿರ್ತೀವಿ.
ಹೌದು ಹೌದು.
ಇಲ್ಲಿ ಕೂಡಿರುವಂತ ಎಲ್ಲಾ ದೈವದ ನೋಡೋಣ ಬಹಳ ಸಂತೋಷದ ಮಾತೈತಿ ಸೂರನ್ನ.
ಹೆಂಗ್ರಿವ?
ಇಲ್ಲಿ ಕೂಡಿರುವಂತ ಇಟ್ಟೆಲ್ಲಾ ಜನ ಕೂಡ್ಯಾರಪ್ಪ ಅಂತ ಕೇಳಿದ್ರೆ ಇಲ್ಲಿ ಬಹಳ ಚಂದ ಕಾರ್ಯಕ್ರಮ ಕೊಡ್ಬೇಕನ್ನೋ ಹಂಬಲ ನಮಗೂ ಐತಿ.
ಹೌದೌದ್ರಿವ.
ದಯವಿಟ್ಟು ನೀವು ಸಭಾ ಕೆಡಿಸಿ ಮಾತಾಡೋದ್ರಿಂದ ನಮಗೂ ಸಂತೋಷ ಅನ್ನೋದು ಹುರುಪ್ ಅನ್ನೋದು ಹೋಗಿ ಬಿಡ್ತೈತಿ.
ಹೌದೌದು
ನಿಮಗೆ ಹೆಂಗ ಕಾರ್ಯಕ್ರಮ ಕೊಡ್ಬೇಕನ್ನೋದು ನಮಗ ಗೊತ್ತೈತಿ. ದಯವಿಟ್ಟು ನೀವು ಯಾರು ಇದಕ್ಕೆ ಅಡ್ಡಿಪಡಿಸಬೇಡ್ರಿ. ಬೇಕಾದ್ರೆ ನೀವು ಹೇಳಿದಾಗ ಕಾರ್ಯಕ್ರಮ ಮಾಡ್ತೀವಿ ಕರೆ, ಜನರಿಗೆ ಬ್ಯಾಸರಾಗಿ ಎದ್ದು ಹೋದ್ರೆ ಅದಕ್ಕೆ ಜವಾಬ್ದಾರಿ ನಾವಲ್ಲ.
ಹೌದು. ಒಂದ್ ಸ್ವಲ್ಪ ಶಾಂತ ಕೊಂಡ್ರಿ ಒಂದ್ ಸ್ವಲ್ಪ.
ದಯವಿಟ್ಟು ಶಾಂತರಿಂದ ಕುಂಡ್ರಿ.
ಹೌದು,
ಯಾಕಂದ್ರ ನಮಗೂ ಕಂಟಿನ್ಯೂ ಕಾರ್ಯಕ್ರಮ ಮಾಡಿ ಏನ್ ಮಾತಾಡ್ಬೇಕು ಏನ್ ಹಾಡ್ಬೇಕು ಅನ್ನೋದು ನಮಗೂ ದಿಕ್ಕ ತಪ್ಪೈತಿ.
ಒಂದ್ ಸ್ವಲ್ಪ ಶಾಂತ ಕೊಂಡ್ರಿ ನೀವು. ಬೆಂಕಿ ಹಚ್ಚುತ್ತಾಗದ ನಂದೈತಿ ಒಟ್ಟ, ತಲೆ ಕೆಡ್ಸ್ಕೊಬೇಡ್ರಿ.
ನೀ ಬೆಂಕೇರಿ ಹಚ್ಚವನೆ, ನಿಮಗ ನೂರಾರು ಬಾಯಿ ಅದಾವ, ನನಗ ಒಂದ್ ಬಾಯಿ ಐತಿ.
ಹೌದು ಹೌದು.
ಎಲ್ಲಾನು ದೈವ ಹೆಂಗ ತೂಗಿಸ್ಕೊಂಡು ಹೋಗ್ಬೇಕನ್ನೋದು ನಮಗೂ ಜಲ್ದಿ ಗ್ರಿಪ್ ಸಿಕ್ಕಿರಂಗಿಲ್ಲ.
ಹೌದ್ರಿವ.
ಅದಕ್ಕೆ ನೀವೊಂದು ದಾರಿ ತೋರ್ಸಿರಿ, ಆ ದಾರಿ ಒಳಗ ನಾವು ನಡಿಯಾಕ ಪ್ರಯತ್ನ ಮಾಡ್ತೀವಿ. ಹೊತ್ತೇರುತ್ತದನು ದಯವಿಟ್ಟು ಯಾರು ಗದ್ದಲ ಮಾಡ್ಲಾರ್ದೆ ಹಿಂಗ ಕುಂಡಿರ್ಬೇಕಂತೆ ಕೈ ಮುಗಿದು ಕೇಳ್ಕೊತೀವಿ.
ಹೌದು ಹೌದ್ರಿವ.
ಅದಕ್ಕ ಸೂರನ ಇಲ್ಲಿ ವ್ಯವಹಾರ ಹೆಂಗ ನಡಿಬೇಕಪ್ಪ ಅಂತ ಕೇಳಿದ್ರ, ಇಟ್ಟೆಲ್ಲಾ ಜನ ಕೂಡ್ಯಾರಂದ್ರೆ ಎಲ್ಲಾರು ಹಾಡಿಕೆ ಕೇಳಾಕ ಕೂಡ್ಯಾರ ತಿಳ್ಕೊಂಡಿ.
ಹೆಂಗ್ರಿವ? ಮತ್ ಹೆಂಗ್ ಕುಡ್ಯಾರಿವ ಇವ್ರು?
ಇದ್ರಾಗ ತೊಡೆ ತುಸು ಮಂದಿ ಬಾಳ ದಿನಕ್ಕ ಮುತ್ತು ರಕ್ಷತಾಗ ಕುರುಗೊಟ್ಟ ನಸರಿನಾಗ ಹಾಡಿಕೆ ಕೂಡ್ಸಿವಿ.
ಹೌದು
ಯಾರ್ಯಾರ ಹೆಂಗ್ಯಂಗ ಹಾಡ್ತಾರತ್ತೆ ಕೇಳಾಕ ತೊಡೆ ತುಸು ಮಂದಿ ಕುಂತಾರ.
ಹೌದೌದ್ರಿವ.
ಇದ್ರಾಗ ತೊಡೆ ತುಸು ಮಂದಿ ಹೆಂಗಪ್ಪ ಅಂತ ಕೇಳಿದ್ರ, ನನ್ನಪ್ಪ ಮಾಳಿಂಗರಾಯ ಏನೇನೋ ಪವಾಡ ಮಾಡಿದ್ರು, ಅಮೋಘ ಸಿದ್ಧ ಏನೇನೋ ಪವಾಡ ಮಾಡಿದ್ರಂತೆ ಕೇಳಾಕ ತೊಡೆ ತುಸು ಮಂದಿ ಕುಂತಾರ.
ಹೆಂಗ್ರಿವ? ಹೌದು ಹೌದೌದ್ರಿವ.
ಇದ್ರಾಗ ತೊಡೆ ತುಸು ಮಂದಿ ಅಲ್ಲಿ ಹೇಳಿದ್ರು ನಮ್ಮ ಅಣ್ಣವ್ರು, ಈ ಕಡೆ ಬರ್ಚಕ ಹಾಡಿಕೆ ನಡೆದಿರ್ಬೇಕು, ಎರಡು ಮ್ಯಾಲಿಗೆ ಯಾವಾಗ ಬೆಂಕಿ ಹತ್ತದ.
ಹೌದು ಹೌದು. ಯಾವಾಗ ತೆಕ್ಕಿ ಮೆಕ್ಕಿ ಬೀಳ್ತಾರ ಇವರು?
ಹೇ ತೆಕ್ಕಿ ಮುಕ್ಕಿ ಅಂದ್ರ ಅಂತ ಬೆಂಕಿ ಅಲ್ಲ ಸಣ್ಣ ಎಂತ ಜಗಳಪ್ಪ ಅಂತ ಕೇಳಿದ್ರ, ಇವತ್ತ ಕೊಟ್ನಾಳ ಸ್ವಾಮು ಮಾಸ್ತರ್ಗ ಮತ್ತು ತೊದಲಬಗಿ ಮಾಳು ಮಾಸ್ತರ್ಗ ಜಗಳಿಲ್ಲ.
ಮತ್ತೆಂತದ್ರಿವ? ಎಂತದ್ರಿವ? ಮತ್ತೆ ಯಾರಿಗ್ರಿವ?
ಇವತ್ತು ಕುರುಗೊಟ್ಟ ನಸರಿನಾಗ ಇವತ್ತು ಮುತ್ತು ರಕ್ಷತಾಗ ಜಗಳಿಲ್ಲ.
ಹೌದು
ಇವತ್ತೇನು ತಾಳು ಬಡಿಯಾಕತ್ತಾರ ನೋಡು, ಇವ್ರಿಬ್ಬರಿಗೂ ಜಗಳಿಲ್ಲ.
ಹೌದು
ಇವತ್ತು ವಿಷಯ ವಿಷಯಕ್ಕೆ ಜಗಳೈತಿ ಸೂರಣ್ಣ.
ಹೌದು ಹೌದು.
ಇದ್ರಾಗ ತಾಡೆ ತುಸು ಮಂದಿ ಕುಂತಾರ.
ಹೆಂಗ್ ಕುಡಿಯಾರಿವ?
ಇವತ್ತು ಭಕ್ತಿ ಪೂರ್ವಕವಾಗಿ ಜನಪದ ಕೇಳಾಕು ತಾಡೆ ತುಸು ಮಂದಿ ಕುಂತಾರ.
ಹೌದು ಹೌದು.
ಅದಕ್ಕೆ ಎಲ್ಲಾ ತರನು ದೈವ ತೂಗಿಸ್ಕೊಂಡು ಹೋಗ್ಬೇಕಾದ ಕರ್ತವ್ಯ ನಮ್ಮ ಕಡೆ ಇರ್ತೈತಿ.
ಅಕ್ಕಾರ ಇದ್ರಾಗ ಒಂದ್ ತೊಡೆ ಸುಬಿದ್ ಕೂತಾರಿವ ನಮ್ಮ ಹಸನೇನ್ ಅಂತವ್ರು.
ಹೆಂಗೋ ನಿಮ್ ಹಸನೇನಂತವ್ರು ಹೆಂಗೋ ಕೂತಾರ.
ಹೌದೌದು. ಯಾವ ಮೂಲ್ಯಾಗ ಹೊಸ ಚಪ್ಪಲ್ ಇಟ್ಟಾರೋ.
ಹೌದು
ಹಂಗೂ ಕೂಡ್ಯಾರಲ್ಲಿ ಅವರು ನಿನ್ನಂತವ್ರು, ಮೂಲಿ ಮೂಲಿ ಚಪ್ಪರ್ ಹುಡುಕಾಡಂತವ್ರು ನಿನ್ನಂತವ್ರು.
ಹೌದೌದು ಹೌದು. ನನ್ನಂತವ್ರಲ್ಲಿ ಹಸಿರನಂತವ್ರು.
ಅದಕ್ಕ ಇಲ್ಲಿ ದೈವ ಎಲ್ಲಾ ತರನು ಕೂಡಿರ್ತೀರಿ.
ಹೌದು ಹೌದು
ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀವಿ.
ಹೌದು
ಯಾಕಪ್ಪ ಕೇಳಿದ್ರ ಇವತ್ತ ನಮ್ಮ ಅಣ್ಣಗಳು ನಮ್ಮ ಅಪ್ಪಗಳು ಎಲ್ಲಾ ಕಡೆನೂ ಕೂಡಿರ್ತೀರಿ, ಇದೇನು ಸ್ವಾಭಾವಿಕ ಮಾತೈತಿ.
ಹೌದು. ಕಬ್ರಪ್ಪ ಉಸುಕೆಲ್ಲ ಜಾಸ್ತಿ ಬೇಡ್ರಿ ತಳಗ.
ಯಾಕಪ್ಪ ಕೇಳಿದ್ರ ಕಂಟಿನ್ಯೂ ಕಾರ್ಯಕ್ರಮ ಮಾಡಿ ನಿದ್ದಿಲ್ಲದಾಗ ಸುದ್ದು ಇಲ್ಲ ಐತಿ ನಮ್ಮ ತಲಿ.
ಹೌದು ಹೌದು
ದಯವಿಟ್ಟು ನೀವಟ್ಟು ನನಗೆ ಮಾಡಿದ್ರಿ ಅಂದ್ರೆ ನೀವು ಕೊಟ್ಟಿದ ರೊಕ್ಕ ನಮಗೂ ಸ್ವಾರ್ಥ ಆಗಂಗಿಲ್ಲ.
ಹೌದ್ರಿ.
ಇವತ್ತು ನಮ್ಮ ಅಪ್ಪನ ಸೇವಾಕ್ ಬಂದಿವಲ್ಲ, ಇವತ್ತು ಏನು ನಮ್ಮ ಜೀವದ ಹಂಗ ಬಿಟ್ಟು ನಿಮಗ ಎಷ್ಟು ನಾವು ವಿದ್ಯಾ ಬುದ್ಧಿ ಕೊಟ್ಟಾನಲ್ಲ ದೇವ್ರ, ಅಷ್ಟು ನಿಮಗ ಮನರಂಜನೆ ಮಾಡ್ಬೇಕು, ನನ್ನ ಅಪ್ಪನ ಸೇವಾ ತಿಳಿಸ್ಬೇಕಂತೇಳಿ ನಾವು ಬಂದೀವಿ.
ಹೌದು
ನೀವು ದನಗಿ ಮಾಡೋದ್ರಿಂದ ನಿಮಗೂ ತಿಳಿಯಂಗಿಲ್ಲ, ನಮಗೂ ತಿಳಿಯಲ್ಲ. ಅಂತ ಒಂದು ಕತ್ತಿಗತ್ಲೆ ಚೀರಾಡಿ ನಾಲ್ಕು ಹಾಡ್ ಹಾಡಿ ಹೊತ್ತೇರಿ ನಮ್ಮ ಊರಿನವ್ರ ರೊಕ್ಕ ತಗೊಂಡ್ ಹೋಗ್ಬೇಕಾಕತಿ.
ಹೌದು ಹೌದು.
ಹಂಗೇನು ಮಾಡಕ್ ಹೋಗ್ಬೇಡ್ರಿ, ಅಂತ ವ್ಯವಹಾರ ಆಗ್ಬಾರ್ದು.
ಅಂತ ಯಾವಾರ ಆಗ್ಬಾರ್ದ್ರಿ ಇವ.
ಇಲ್ಲಿ ಏನ ಹಾಡಿದ್ರು ಏನ ಮಾತಾಡಿದ್ರು ಮುಂದಿನ ವರ್ಷ ತನನು ಕೂತ್ ಮಂದಿ ಮುಂದಿನ ವರ್ಷ ತನನು ಗುನು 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 ಮಾತಾಡ್ಬೇಕು.
ಹೌದೌದು ಹೌದು. ಕಟ್ಟಿ ಮಾಡಿ ಕೂತ.
ಹಂಗ ಕಾರ್ಯಕ್ರಮ ಕೊಡ್ಬೇಕನ್ನೋ ಪ್ರೀತಿಯಿಂದ ಬಂದೀವಿ.
ಹೌದೌದು
ದಯವಿಟ್ಟು ನೀವು ಶಾಂತದಿಂದ ಕೂತಿದ ಕರೆ ಅಂತಂದ್ರ ನಿಮಗ ಮನರಂಜನೆ ಮಾಡೋ ಕರ್ತವ್ಯ ನಮ್ಮದೈತಿ.
ಹೌದು
ಅದಕ್ಕ ನನ್ನ ತಂದೆ ಬಳಗದವರು ಎಲ್ಲಾ ಕಡೆನೂ ಕೂಡಿರ್ತೀರಿ, ಇದರಾಗೇನು ಆಶ್ಚರ್ಯ ಪಡುವಂತ ವಿಷಯ ಇಲ್ಲ ಸೂರನ್ನ.
ಹೌದೌದ್ರಿ ವಾ.
ನನ್ನ ತಾಯಿ ಬಳಗದವರು ಕೂಡಿರಲ್ಲ, ನಿಮಗೆ ಎರಡು ಸಲ ನಮಸ್ಕಾರ.
ಹೌದೌದ್ರಿ. ಅವ್ರಿಗೆ ಯಾಕೆ ಎರಡು ಸಲ ನಮಸ್ಕಾರ ರೀ ವಾ?
ಅವ್ರಿಗೆ ಯಾಕೆ ಎರಡು ಸಲಪ್ಪ ಅಂತ ಕೇಳಿದ್ರ, ಇಂಥದೊಂದು ಕೆಟ್ಟ ಕಲಿಯುಗದೊಳಗ ಗನಸರಿಗೆ ಸಾರಾಯಿ ಚಟ ಇರಬಾರ್ದು ಸೂರನ, ಹೆಣ್ಮಕ್ಳಿಗೆ ಧಾರಾವಾಹಿ ಚಟ ಇರಬಾರ್ದು.
ಯಾಕ್ರಿ ವಾ? ಹೌದು ಹೌದು ಹೌದೌದು.
ಅಂತದೊಂದು ಧಾರಾವಾಹಿ ಬಿಟ್ಟು ಇವತ್ತ ಎರಡು ಮೇಲಿನ ಹಾಡಿಕೆ ಕೇಳಕ ಕೂಡಿರಿಪ್ಪ ಅಂತ ಕೇಳಿದ್ರ ನಿಮಗೆ ಎರಡು ಸಲ ನಮಸ್ಕಾರ ಸಲ್ಲಿಸ್ತೀನಿ ಸೂರನ.
ಹುಚ್ಚದಿರಿ ನೀವು. ಇಂಥ ಸರ್ವಜ್ಞ ಯಾವ ಧಾರಾವಾಹಿ ಹತ್ತವ್ರೆ?
ಇವತ್ತು ಧಾರಾವಾಹಿ ಹತ್ತಂಗಿಲ್ಲತ್ತೆ ಕೂಡ್ಯಾರಂದಿ, ಹಂಗೇನಿಲ್ಲ ಸೂರಣ್ಣ.
ಹೌದ್ ಹೌದ್ರಿ ವಾ. ಹೌದು
ಯಾಕಪ್ಪ ಅಂತ ಕೇಳಿದ್ರ ಇವತ್ತ ಹಗಲದ ಹತ್ತಿದ್ರು ಹೆಣ್ಮಕ್ಳು ಕೂಡಾಕತ್ಯಾರ, ರಾತ್ರಿ ಹತ್ತಿದ್ರು ಹೆಣ್ಮಕ್ಳು ಹಾಡಿಕೆ ಕೇಳಾಕ ಕೂಡಾಕತ್ತೀರಿ.
ಹೌದೌದು
ಅದಕ್ಕ ಎರಡೂ ಮ್ಯಾಲಿನ ಹೆಣ್ಮಕ್ಳು ಕೂಡ್ಯಾರ, ಅದಕ್ಕ ಹೆಣ್ಮಕ್ಳು ಕೂಡ್ಯಾರ ಬಸಣ್ಣ.
ಹೌದು.
ಅದಕ್ಕ ಇಲ್ಲಿ ನನ್ನ ತಾಯಿ ಅಂತವ್ರು ನೋಡಿದ್ರ ಬಹಳ ಸಂತೋಷದ ಮನಸ್ಸಿಗೆ ಆನಂದ ಆಗುವಂತ ಮಾತೈತಿ.
ಯಾಕ್ರಿ ವಾ?
ಯಾಕಪ್ಪ ಅಂತ ಕೇಳಿದ್ರ ಇಂಥದೊಂದು ಕಲಿಯುಗದೊಳಗ ನನ್ನ ತಾಯಿನ ನೋಡಿದ್ರ ಎಷ್ಟು ಸಂತೋಷ ಆಗ್ತದಪ್ಪ ಅಂತ ಕೇಳಿದ್ರ, ನೋಡೋ ಸೂರನ ನನ್ನ ತಾಯಿನ ನೋಡಿದ್ರ ಕೈ ತುಂಬ ಹಸಿರು ಬಳಿ, ತಲೆ ತುಂಬ ಶರಗ, ಮನಿ ತುಂಬ ಭಂಡಾರ, ಹನಿ ತುಂಬ ಕುಂಕುಮ ಹಚ್ಕೊಂಡು ನೋಡೋ ಬಸನ ಎಷ್ಟು ಚಂದ ಕೂತಾರ.
ಹೌದು. ಹೆಂಗ್ ಕೂತಾರ್ರಿ ಅವರು? ಹೌದು ಹೌದು.
ನಮ್ಮ ಗತ್ತರಿಗೆ ಭಾಗಮ್ಮ ಕೂತಂಗಾಗ್ಯದವು, ನನ್ನ ಗತ್ತರಿಗೆ ಭಾಗಮ್ಮ.
ಅಕ್ಕಾರ ಗತ್ತರಿಗೆ ಹೋಗಮ್ನ ಚಾಸ್ಮಾ ಹಾಕೊಂಡ್ ಕುಂತಾಳ್ರಿ ಹಿಂಗ?
ಏನು ಇಂಥ ಕತ್ಲಾಗ ನಿನಗೇನು ಚಸ್ಮಾ ಕಾಣಿಸ್ತು?
ಮಿಂಚಕೈತ್ರ ಲೈಟ್ಗೆ ಅದು. ಅದು ನಮ್ಮ ಅವ್ವ ತೆಗೆದಿಟ್ಟು ನೋಡ್ರಿ ಅದನ್ನ. ಹೌದು ಹೌದೌದು.
ಹಂಗೇನಿಲ್ಲ. ಯಾಕಪ್ಪ ಅಂತ ಕೇಳಿದ್ರ, ಆ ದೇವರ ಸ್ವರೂಪದೊಳಗ ನನ್ನ ತಾಯಿಯವರು ಕೂಡಿರಿ, ನನ್ನ ತಾಯಿ ಬಳಗದವರು ನನ್ನ ತಂದೆ ಬಳಗದವರು ಕೂಡಿರಿಪ್ಪ ಅಂತ ಕೇಳಿದ್ರ,
ಯಾಕ್ರಿವ? ಹೌದೌದು. ಅವ್ರಿಗೇನ್ ಮನಿಗೆ ಹೋಗತ್ತೀರಿ?
ಅವ್ರನ್ನ ಮನೆಗೆ ಕಳಿಸಿ ನೀ ಯಾರ ಮುಂದೆ ಹಾಡ್ಬೇಕತ್ತಿಪ್ಪ?
ನಮ್ ಜೀಪ್ ಐತಲ್ಲ ನಮ್ದು.
ನೀನು ಹೋಗವನೆ.
ಹೌದೌದು.
ಅದಕ್ಕ ನೇಜ ಗ್ರಾಮಪ್ಪ ಅಂತ ಕೇಳಿದ್ರ ಎರಡೂ ಮ್ಯಾಳಿಗೆ ತವ್ರ ಮನಿ ಇದ್ದಂಗ.
ಹೌದೌದು.
ಇವತ್ತು ತವ್ರ ಮನಿಯೊಳಗ ಇಬ್ರು ಬಂದಿವಪ್ಪ ಅಂತ ಕೇಳಿದ್ರ, ಈಗ ತವ್ರ ಮನೆಗೆ ನೀವು ಹೆಣ್ಮಕ್ಳ ಕರ್ಸಿರಿ ಅಂದ್ರ ಮುಂಜಾನೆ ಎದ್ದು ಬರೇ ರೊಕ್ಕ ಕೊಟ್ಟು ಹೋಗಂದ್ರ ನಾ ಏನು ಹೋಗು ಮಗಳಲ್ಲ.
ಏನ್ ಮಾಡ್ಬೇಕೈತಿರಿವ? ಮತ್ತೆ ಹೆಂಗ್ರಿವ?
ಇವತ್ತು ನೇಜ ಗ್ರಾಮಕ್ಕೆ ಬಂದೀನಿ ಅಂದ್ರ ನನ್ನ ಅಣ್ಣತಮ್ಮರು ಇರ್ತಾರ, ನನ್ನ ತಾಯಿ ತಂದೆಯವ್ರು ಇರ್ತಾರ.
ಹೌದೌದು.
ನನ್ನ ಅಣ್ಣತಮ್ಮರಿಗೂ ಕಾಡಿ ಬೇಡೋದೈತಿ ಸೂರನ ನಿನ್ನಂತವ್ರಿಗೆ.
ಹೆಂಗ್ ಕಾಡ್ಬೇಡ್ತಿರುವ?
ಹೆಂಗ ಕೇಳು. ಅನ್ನ ತವರಿಗೆ ನಾ ಬಂದ್ರ ಬಂಗಾರ ಬಳಿ ಮರ್ಸಿ ಕೊಡಬೇಕ. ಅನ್ನ ತವರಿಗೆ ನಾ ಬಂದ್ರ ಬಂಗಾರ ಬಳಿ ಮರ್ಸಿ ಕೊಡಬೇಕ. ತವರಿನ ರೇಷ್ಮೆಯ ಬಡಿಸೀರಿ ಅನ್ನ ನನಗ ತರಬೇಕ, ಅನ್ನ ನನಗ ತರಬೇಕ.
ಹಸನೆ ಇಟ್ ಹವಾ ಹಾಕಿ ಪಂಪ್ ಪಡೋದು ಇವ್ರ ಬೆಳ್ಳಿ ಬಂಗಾರ ಎಲ್ಲ ಒಯ್ಯವ್ರ ಇವ್ರ. ನಿಮಗೇನು ಕೊಡಂಗಿಲ್ಲ ನಾವು.
ಏನೋ ಕೊಡಂಗಿಲ್ಲ ನೇಜೂರವ್ರು, ಏನೋ ಕೊಡಂಗಿಲ್ಲ ಸೂರನ್ನ, ಏನೋ ಕೊಡಂಗಿಲ್ಲ ಅಂದ್ರೆ ನಾ ಬಿಡು ಮಗಳೇ ಅಲ್ಲ.
ನೇದೂರವ್ರ ಏನು ಕೊಡಂಗಿಲ್ಲ. ಏನ್ರಿವ ಕೊಡ್ತೀವ್ರಿ? ಅದು ವರ್ಷದಾಗ ಒಮ್ಮೆ ಕೊಡ್ತೇವು.
ವರ್ಷದಾಗ ಒಮ್ಮೆ ಕೊಡ್ತೀರಿ, ಯಾವಾಗ ಮಾನಿ ಮ್ಯಾಗ ಕೊಡ್ತೀರಿ.
ಹೌದು. ಮನೆ ಮ್ಯಾಗ. ಹೌದು.
ಏನ್ ಕೊಡ್ತೀರ?
ಜಾಲಿ ತಪ್ಪಲ ಹಸಿನೆ.
ಜಾಲಿ ತಪ್ಪಲು ಕೊಡ್ತೀರ ಸೂರನ್ನ.
ಹೌದೌದು. ಹೆಂಗ್ರಿವ?
ಹೆಣ್ಮಕ್ಳಿಗೆ ನೀವು ಕೊಟ್ಟ ಎಟ್ಟ ಹೆಣ್ಮಕ್ಳಿಗೆ ಆನಂದ ಮಾಡಿ ಕಳಿಸ್ತೀರಿ ನೋಡು, ಅಟ್ಟ ತವ್ರ ಮನಿ ಉದ್ಧಾರ ಆಕ್ಕದು.
ಹೌದು. ನಿಮಗ್ ಕೊಟ್ಟ ಕೊಟ್ಟ ತವ್ರ ಮನೆ ಹಾಳಾಗೈತ್ರಿವ. ಉದ್ದಾರ ಏನಾಕೈತ್ರಿ?
ನಾನು ಹೆಣ್ಮಕ್ಳಿಗೆ ಕೊಟ್ಟ ಹಾಳಾಗ್ಯದ ಅಂತಂದ ನಿನಗೇನಾಗ್ಯದ?
ಹೌದೌದು. ಈಗ ನೋಡ್ರುವ ವರ್ಷದಾಗ 12 ಹಬ್ಬ ಇರ್ತಾವ. ಎಲ್ಲ ಹಬ್ಬ ನಿಮ್ಮನ. ಅದ್ರಾಗ 12 ಹಬ್ಬ ಒಳಗೆಲ್ಲ 11 ಹಬ್ಬ ನಿಮ್ಮನ.
11 ಹಬ್ಬ ಎಲ್ಲ ನಮ್ಮ ಇರ್ತಾವ. ಇನ್ನೊಮ್ಮೆ
ಅದ್ರಾಗ ಒಂದ್ ಹಬ್ಬ ನಮ್ಮದೇವ. ಹೋಳಿ ಹುಣ್ಣಿಮೆ. ನಿಮಗ್ ಕೊಟ್ಟ ಕೊಟ್ಟ ಅಂಗಿ ಹರ್ಕೊಂಡ್ ರೋಡ್ ಮೇಲೆ ನಿತ್ತ ಹೊಡಿಯೋದಂದೇ ನಮ್ ತಗದ.
ಏ ಅದಕ್ಕ ಹಾಳಾಗೈತೆ ಹಂಗೆ ಅನ್ನಬೇಡ ಸೂರನ.
ಹೌದೌದು. ಹೆಂಗ್ರಿವ?
ಯಾಕಪ್ಪ ಕೇಳಿದ್ರೆ ಒಂದೊಂದು ಹಬ್ಬದ ಹಿಂದನು ಒಂದೊಂದು ಸಾರಾಂಶ ಇರ್ತದ.
ಹೌದೌದು.
ಅದಕ್ಕೆ ನಿನ್ನಂತ ಅನತಮ್ರ ಇರ್ತಾರ ಅಂತ ಹೇಳಿ ನನ್ನ ತಾಯಿ ಇರುತ್ತಾನ ಅಷ್ಟೇ ನನಗ ತವರು ಮನಿ ಅಂದಾರ.
ಹೌದೌದು.
ಈ ಜಗತ್ತಿನೊಳಗ ಪುಣ್ಯ ಪಾವನ ಕ್ಷೇತ್ರ ಪುಣ್ಯ ಸ್ಥಳನಂತದ್ದು ಎಲ್ಲೆಲ್ಲಿ ಐತಿಪ್ಪ ಅಂತ ಕೇಳಿದ್ರ, ಈ ಮನುಷ್ಯರು ಮಾಡಿರುವಂತ ಸ್ಥಳಗಳದಾವ ಸೂರನ್ನ.
ಎಲ್ಲೆಲ್ರಿವ? ಯಾವ ಅವು.
ಕಾಶಿ ವಿಶ್ವನಾಥಕ್ ಹೋದ್ರ ಅದೊಂದು ಪುಣ್ಯ ಸ್ಥಳ ಅಂತ ಹೇಳಿ ಮನುಷ್ಯರು ಮಾಡ್ಯಾರ.
ಹೌದೌದು.
ಹುಲಜಂತಿ ಮಾಳಿಂಗರಾಯ ಹೋದ್ರ ಅದೊಂದು ಪುಣ್ಯ ಸ್ಥಳ ಅಂತ ಮನುಷ್ಯರು ಮಾಡ್ಯಾರ.
ಹೌದು.
ಆದ್ರ ಜ್ಞಾನಿಗಳು ಹೇಳ್ತಾರ, ನೈಜ ರೂಪದೊಳಗ ಏನೈತಿಪ್ಪ ಅಂತ ಕೇಳಿದ್ರ, ಈ ಜಗತ್ತಿನೊಳಗ ಪುಣ್ಯ ಸ್ಥಳ ಯಾವ್ಯಾವಪ್ಪ ಅಂತ ಕೇಳಿದ್ರ, ಒಂದು ಗುರುವಿನ ಪಾದ, ಇನ್ನೊಂದು ತಾಯಿಯ ಮಡಿಲ ಸೂರಪ್ಪ.
ಏನ್ರಿ ಅದು? ಹೌದು. ಹೌದು ಹೌದು.
ತಾಯಿಯ ಮಡಿಲ, ಗುರುವಿನ ಪಾದ, ಇವು ಎರಡು ಮನುಷ್ಯನ ಪುಣ್ಯ ಪಾವನ ಸ್ಥಳಗಳದಾವು.
ಹೌದು.
ನಾವು ಗುರುವಿನ ಪಾದದೊಳಗ ಇದ್ದೀವಪ್ಪ ಅಂತ ಕೇಳಿದ್ರ ಯಾವುದೇ ಅಜ್ಞಾನನಂತದು ನಮ್ಮ ಕಡೆ ಸುಳಿಯಂಗಿಲ್ಲ.
ಹೌದೌದು.
ಜ್ಞಾನ ಅಂತದು ಬೆಳಿತೈತಿ, ಪುಣ್ಯ ಮುಕ್ತಿ ಅಂತದು ನಮಗ ದೊರಿತೈತಿ. ಇದು ಎಲ್ಲಿ? ಗುರುವಿನ ಪಾದದ ಸ್ಥಳದೊಳಗ.
ಹೌದೌದ್ರಿವ.
ಇನ್ನು ತಾಯಿಯ ಮಡಿಲೊಳಗ ಇದ್ದೀವಪ್ಪ ಅಂತ ಕೇಳಿದ್ರ ಯಾವುದೇ ದುಷ್ಟ ಶಕ್ತಿಗಳಿಗೂ ನಮಗ ಹತ್ತಂಗಿಲ್ಲ, ನಮಗ ಬರಂಗಿಲ್ಲ.
ಹೌದು. ಹೌದೌದ್ರಿವ.
ಇದು ತಾಯಿಯ ಮಡಿಲ.
ಹೌದು.
ಯಾಕೆ ಇದನ್ನ ಹೇಳ್ಬೇಕಪ್ಪ ಅಂತ ಕೇಳಿದ್ರ, ತಾಯಿ ಅನ್ನಕ್ಕಿಂತಕ್ಕಿ ಹೆಂಗಪ್ಪ ಅಂತ ಕೇಳಿದ್ರ, ಮಕ್ಕಳ ಜೀವನದ ಸಲುವಾಗಿನೇ ತನ್ನ ಜೀವನ ಇಟ್ಟಿರುತ್ತಾಳ ಸೂರಣ್ಣ.
ಯಾಕ್ರಿವ? ಹೆಂಗ್ರಿವ? ಹೌದೌದು.
ಮಕ್ಕಳು ಬೆಳಿಬೇಕು, ಮಕ್ಕಳು ದೊಡ್ಡವರಾಗಬೇಕು, ಜಗತ್ತಿನ್ಯಾಗ ಹೆಸರು ಮಾಡ್ಬೇಕಂತೇಳಿ ತನ್ನ ಪ್ರಾಣವನ್ನು ಕೊಟ್ಟು ಮಕ್ಕಳ ಪ್ರಾಣ ಸಲುವಾಗಿ ಜೀವನ ಮಾಡ್ತಾಳೆ ಯಾರು?
ಹೌದು. ಹೌದು.
ತಾಯಿ.
ಹೌದೌದ್ರಿವ.
ಇದಕ್ಕೆ ಬರೇ ಹೆಣ್ಮಕ್ಳು ಬರೇ ಮಾನವರಿಗೆ ಅಷ್ಟ ಸೀಮಿತ ಅಲ್ಲ ಸೂರಪ್ಪ, ಪಶು ಪ್ರಾಣಿಗಳಲ್ಲಿ ಕೂಡ ಈ ತಾಯಿ ಅನ್ನಂತದ್ದು ಕರುಣೆ ಅಂತದ್ದು ತುಂಬಿರ್ತೈತಿ.
ಹೆಂಗ್ರಿವ? ಹೌದೌದು.
ಹೆಂಗಪ್ಪ ಅಂತ ಕೇಳಿದ್ರ, ಒಂದು ಚೋಳ ಇದು ವಿಷದ ಪ್ರಾಣಿ ಆಗಿದ್ರು ಕೂಡ ತಾಯಿ ಅನ್ನಂತದ್ದು ಮಮಕಾರ ಚೋಳಿನ ಕಡೆ ಇರ್ತದ.
ಹೆಂಗ್ರಿವ? ಹೌದೌದು.
ಹೆಂಗಪ್ಪ ಅಂತ ಕೇಳಿದ್ರ, ಚೋಳ ಸಾವಿರಾರು ಮರಿಗೆ ಜನ್ಮ ಕೊಡ್ತೈತಿ.
ಹೌದು.
ಆದ್ರ ಮರಿಗಳ ಕೆಲವೇ ಕ್ಷಣದೊಳಗ ಹಸು ಅಕ್ಕ ಹಸಿತಾವ ಮರಿಗಳ.
ಹೌದೌದು.
ಆಗ ಚೋಳ ತಾನ ಸತ್ತು ತನ್ನ ಮರಿಗಳಿಗೆ ಆಹಾರ ಆಕತಿ. ಇದು ತಾಯಿ ಮಮಕಾರ.
ಹೌದು.
ಅಂತ ಪುಣ್ಯ ಭೂಮಿ ಒಳಗ ತಾಯಿ ತಂದಿ ಮಮಕಾರ ಐತೆ ತಿಳ್ಕೊಂಡು ಇನ್ನಾದ್ರೂ ಕೂಡ ಮಳಿ ಬೆಳಿ ಅಕ್ಕವ ಸೂರಪ್ಪ.
ಹೌದು. ಹೌದೌದ್ರಿವ.
ಅಂತ ತಾಯಿ ತಂದಿನ ದಯವಿಟ್ಟು ಯಾರು ಮರಿಲಿಕ್ಕೆ ಹೋಗಬೇಡ್ರಿ.
ಹೌದು.
ನಿನ್ನಂತ ಅನತಂಬರಿಗೆ ಒಂದು ಏನು ಕೇಳುದಪ್ಪ ಅಂತ ಕೇಳಿದ್ರ, ನಿನ್ನಂತ ಅನತಂಬರಿಗೆ ಈ ಪ್ರಾಯಕ್ಕೆ ಬಂದ ಮೇಲೆ ನನ್ನ ತಾಯಿ ತಂದೆ ಮುಂದೆ ನಿಂತು ಮದುವೆ ಮಾಡಿದ ಕಾಲಕ್ಕ ಹೆಂಡತಿ ಬಂದ ಮೇಲೆ ತಾಯಿ ತಂದಿನ ಮರೆತು ಹೆಂಡತಿ ಬೆನ್ನ ಹತ್ತಿ ಮುಪ್ಪಿನ ಕಾಲಕ್ಕ ಎಲ್ಲೋ ಕೂತು ನನ್ನ ತಾಯಿ ತಂದೆ ಮೂಲ್ಯಾಗ ಕೂತು ರೊಟ್ಟಿ ಬೇಡತಿರ್ತಾವ.
ಏನ್ ಕೇಳ್ಬೇಕತ್ತಿರುವ? ಹೌದು. ಹೌದು. ಹೌದು.
ನೀವು ಹೆಂಡತಿ ಮಾತು ಕೇಳಿ ನನ್ನ ತಾಯಿ ತಂದಿನ ಮರೆತು ದಯವಿಟ್ಟು ತಾಯಿ ತಂದಿನ ಹೊರಗೆ ಹಾಕಕ್ ಹೋಗ್ಬಿಡುತ್ತೆ. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀವಿ.
ಹೌದೌದ್ರಿವ.
ಅದಕ್ಕೆ ಇರ್ಲಿ ಸೂರಣ್ಣ, ಬಾಳ ಮಾತಾಡಿ ಬಾಳ ಹೇಳಿ ದೈವಕ್ಕೆ ಬ್ಯಾಸರಾಗು ಮಾತಿಲ್ಲ.
ಹೌದೌದ್ರಿವ.
ಇಲ್ಲಿ ಏನು ದೈವ ಅಪೇಕ್ಷೆ ಪಟ್ಟೈತಿಪ್ಪ ಅಂತ ಕೇಳಿದ್ರ, ಬರೇ ಜಾನಪದ ಹಾಡ್ಬೇಕು, ಸವಾಲ್ ಹಾಡ್ಬೇಕಂತ ಹೇಳ್ಯಾರ.
ಏನ್ರಿವ? ಹೌದೌದು.
ಈಗ ಸವಾಲ್ ಹಾಡ್ಬೇಕಾದ್ರ ನಮ್ಮ ಕಮಿಟಿಯವರು ದಾರಿ ತೋರ್ಸ್ಯಾರ ಸೂರಪ್ಪ.
ಹೆಂಗ್ರಿವ? ಹೌದೌದು.
ಹೆಂಗ ಕೇಳ.
ಬರ್ಲಿ.